ಈಗ ರಾಜ್ಯಪಾಲರು ರೀ ಡೂ ವರದಿಯನ್ನು ಕೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಸರ್.
ಹಂಚಿಕೆ ಆದ ನೀರು
ನಾವು ನೋಡ್ತೀವಿ
ಸರ್, ಮುನಿರತ್ನ ಅವರ SIT sir,
ಸರ್ ಈಗ
ಅದನ್ನ ನೋಡ್ತೀವಿ ರೀ. ಏಯ್,
ಮುನಿರತ್ನ ಅವರ SIT
sir, ತಡೀರಿ, ತಡೀರಿ, ತಡೀರಿ.
ರಾಜ್ಯಪಾಲರು ಅರ್ಕಾವತಿ ಬಡಾವಣೆ ಬಗ್ಗೆ ಪತ್ರ ಬರೆದಿದ್ರೆ ಅದನ್ನು ಸರ್ಕಾರ it will look into it.
ಸರಿ
ಮಾಹಿತಿ ಸೋರಿಕೆ ಆಗ್ತಾ ಇದೆ, ರಾಜ್ಯಪಾಲರು ಬರೆದಿರೋ ಪತ್ರ ಅಂತ ರಾಜ್ಯಪಾಲರು ಪತ್ರ ಬರೆದಿದ್ದಾರೆ CS.
ನಂಗೆ ಗೊತ್ತಿಲ್ಲಪ್ಪ, ರಾಜ್ಯಪಾಲರ ಕಚೇರಿಯಿಂದಲೇ ಸೋರಿಕೆ ಆಗ್ತಾ ಇರ್ಬೋದು. ಹಾಂ, ಅವ್ರು ಸರಿಯಪ್ಪ, ಅವ್ರಲ್ಲೇ ತನಿಖೆ ಆಗಲಿ, ಅವ್ರ ಕಚೇರಿಯಿಂದಲೇ ತನಿಖೆ ಸೋರಿಕೆ
CS ಪತ್ರ ಬರ್ತಾ ಇದ್ದಾರೆ
ತಮ್ಮ ಗಮನಕ್ಕೆ ಬಂದಿದೆ ಸರ್, ರಾಜ್ಯಪಾಲರ ಪತ್ರ ತಮ್ಮ ಗಮನಕ್ಕೆ ಬಂದಿದೆ ಸರ್.
ಆಗ್ತಾ ಇರ್ಬೋದು. ಆ
ರಾಜ್ಯಪಾಲರ ಪತ್ರ ತಮ್ಮ ಗಮನಕ್ಕೆ ಬಂದಿದೆ ಸರ್.
ಪತ್ರಿಕೆಯಲ್ಲಿ ಓದಿದ್ದೀನಿ ನಾನು.
ಅರ್ಕಾವತಿಗೆ ಸಂಬಂಧಪಟ್ಟಂಗೆ
ಸರ್
ಸರ್. ಸರ್, ಈಗ
ರೀಡು ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ರಿ ಇದು. ರೀಡು ಅನ್ನೋ ಪದನ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದು, ನಾವು ಹೇಳಿರೋದಲ್ಲ ಇದು.
ಸರ್, ಎಲ್ಲೊಂದ್ ಕಡೆ.
ಸುಪ್ರೀಂ ಕೋರ್ಟ್ನವರು ರೀಡು ಮಾಡಿ ಅಂತ BDAನವ್ರಿಗೆ ಹೇಳಿದ್ರು.
ಸರ್, ಕಲ್ಯಾಣ ಕರ್ನಾಟಕದಲ್ಲಿ ಕ್ಯಾಬಿನೆಟ್ ಮಾಡಿದಿರಿ. ಕೊಪ್ಪಳ ಜಿಲ್ಲೆಗೆ ನಗರ ಉತ್ಥಾನದ ನಗರಸಭೆಯಲ್ಲಿ 2 ವರ್ಷ ಆಯಿತು, 8.5 ಕೋಟಿ ಕಾಂಟ್ರಾಕ್ಟರ್ 2-2 ವರ್ಷ ಆಯಿತು. ಅವರು ಪಾಯ್ಸನ್ ತೋಣ ಲೆಕ್ಕ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ಪೇಮೆಂಟ್ ಆಗ್ತಾ ಇಲ್ಲ.
ಲೆಕ್ಕ ಬರ್ತದೆ ಅಂತ ಹೇಳ್ತಾರೆ. ನಾವು ಯಾವ್ಯಾವ್ದು ಪೆಂಡಿಂಗ್ ವರ್ಕ್ಸ್ ಇದ್ದಾವೆ, ಮೋಸ್ಟ್ಲಿ ಸುಮಾರು 56 ಸಬ್ಜೆಕ್ಟ್ಗಳು ಚರ್ಚೆ ಮಾಡೋದು ನಾವು ಇದರಲ್ಲಿ. ಕಲಬುರಗಿನಲ್ಲಿ 56, ಅದರಲ್ಲಿ 46 ಸಬ್ಜೆಕ್ಟ್ಗಳು ಇದಕ್ಕೆ ಸೀಮಿತವಾಗಿದ್ದವು, ಹೈದರಾಬಾದ್ ಕರ್ನಾಟಕಕ್ಕೆ ಸೀಮಿತ. ಅದರಲ್ಲಿ ಕೆಲವು ಡಿಸಿಷನ್ಗಳೆಲ್ಲ ತಗೊಂಡಿದ್ದೀವಿ, ಅವೆಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ, ಇದನ್ನು ಕೂಡ ಮಾಡ್ತೀವಿ.
ಸರ್, ಹಾಲಿನ ದರ ವಿಚಾರ ಸಂಬಂಧಪಟ್ಟಂತೆ ಸರ್, ಒಂದ್ ಕಡೆ ಹಾಲಿನ ದರ ಹೆಚ್ಚಳ ಮಾಡ್ತೀನಿ ಅಂತೀರಿ, ಒಂದ್ ಕಡೆ ಹಾಲಿನ ದರ ಕಡಿತ ಮಾಡ್ತಾ ಇದ್ದಾರೆ ಸರ್.
ಏನು ಹಾಲಿಂದರ
ಈ ಕೋಲಾರದಲ್ಲಿ ನೀವು ಹಾಲಿನ ದರವನ್ನ ಹೆಚ್ಚಳ ಮಾಡಿ ರೈತರಿಗೆ ಕೊಡ್ತೀನಿ ಅಂತ ಹೇಳಿದ್ರಿ, ಈ
ನೋಡಪ್ಪ,
KMF
ಒಕ್ಕೂಟಗಳು ಕಡಿತ ಮಾಡ್ತಾರೆ.
ಅಲ್ಲಿ ನಾನು ಹೋದಾಗ ಮಾಗಡಿನಲ್ಲಿ, ಕೋಲಾರದಲ್ಲ, ಮಾಗಡಿನಲ್ಲಿ ಭಾಳ ಜನ ಮಿನಿಸ್ಟ್ರಿಗಳು, MLAಗಳು, ರೈತರು ಮತ್ತು ಮಿಲ್ಕ್ ಯೂನಿಯನ್ನವರು, ಬೆಂಗಳೂರು ಮಿಲ್ಕ್ ಯೂನಿಯನ್ನವರು ಒತ್ತಾಯ ಮಾಡಿದ್ರು, ನಮಗೆ ಬೇರೆ ರಾಜ್ಯಗಳಿಗಿಂತ ಭಾಳ ಕಡಿಮೆ ಇದೆ ಕರ್ನಾಟಕದಲ್ಲಿ ಮಾರಾಟದ ಬೆಲೆ ಮತ್ತು ಕೊಂಡ್ಕೊಳ್ತಕ್ಕಂಥ ಬೆಲೆ, ನಮಗೆ ಹೆಚ್ಚು ಕೊಡಬೇಕು, ರೈತರಿಗೆ ಭಾಳ ಕಷ್ಟ ಆಗಿದೆ. ರೈತರಿಗೆ ಇವತ್ತು ಜಾನುವಾರುಗಳು ಉಪಯೋಗಿಸ್ತಕ್ಕಂಥ ಆಹಾರ ಪದಾರ್ಥಗಳು, ಹಸುಗಳಿರ್ಬೋದು, ಎಮ್ಮೆಗಳಿರ್ಬೋದು, ಉಪಯೋಗಿಸ್ತಕ್ಕಂಥ ಹಿಂಡಿ, ಬೂಸ ಇವೆಲ್ಲ ಜಾಸ್ತಿ ಆಗಿದೆ, ಫೀಡೆಲ್ಲ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಜಾಸ್ತಿ ಮಾಡಿ ಅಂತ ಕೇಳಿದ್ರು. ನಾವು ಒಂದು ವೇಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಒಂದು ವೇಳೆ ಜಾಸ್ತಿ ಮಾಡಿದ್ರೆ ಅದನ್ನು ಸಂಪೂರ್ಣವಾಗಿ ರೈತರು ಕೊಡಬೇಕು ಅಂತ ಹೇಳಿದ್ವಿ.
ಅಲ್ಲಿ ಇಲ್ಲಿ ನಮ್ಮ ಭಾಗದಲ್ಲಿ 1.5 ರೂಪಾಯಿ
ಒಬ್ರು ಮಾತಾಡಿದ್ರೆ ಹೇಳ್ತೀನಪ್ಪ, ಪದೇ ಪದೇ ಅವ್ರು ಮಾತಾಡ್ತಾವ್ರೆ
Sir, KMF
ನಮ್ಮ ಭಾಗದಲ್ಲಿ ಹಾಲಿನ ದರವನ್ನ ರೈತರಿಗೆ ಕೊಡಬೇಕಾಗಿದ್ದ 1.5 ರೂಪಾಯಿನ ಕಡಿತ ಮಾಡಿದ್ರು.
ತಾಳು.
ಅವ್ರು ನಿರ್ಧಾರ ತೆಗೆದುಕೊಂಡು ಏನು ಮಂಡಳಿ ಒಕ್ಕೂಟದವರು ನಿರ್ಧಾರ ಮಾಡಿ ರೈತರಿಗೆ ಕೊಡಬೇಕಾಗಿದ್ದ ಉತ್ಪನ್ನದಲ್ಲಿ
KMF.
ನಾನು ಹಿಂದಿನ ಕೇಳಿದ್ದೀನ, ಮುಂದೆ ಕೇಳಿದ್ದೀನ?
ಅಲ್ಲಲ್ಲ, ಈಗಿರೋ
ಅಲ್ಲ, ನಾನು ಈಗ ನಾನು ಹೇಳಿರೋದು ಎಲ್ಲಿಗ್ರಿ?
ಅಲ್ಲಲ್ಲ, ಈಗಿರೋದೇ
ಏ ಏ ಸುಮ್ಮನೆ ಏನೋ ಪ್ರಶ್ನೆ ಕೇಳಬೇಡಿ ನೀವು. ನಾನು ಹೇಳಿರೋದು ಮುಂದಕ್ಕೆ ಮಾಡಿದ್ರೆ, ಬೆಲೆ ಜಾಸ್ತಿ ಮಾಡಿದ್ರೆ, ಹಾಲಿನ ದರ ಹೆಚ್ಚು ಮಾಡಿದ್ರೆ
ಅದನ್ನು ರೈತರಿಗೆ ಕೊಡೋದು.
ಅದನ್ನ ರೈತರಿಗೆ ಸಂಪೂರ್ಣವಾಗಿ ವರ್ಗಾಯಿಸಬೇಕು ಅಂತ ಹೇಳಿದ್ದೀನಿ.